ಓಂ ಶಾಂತಿ. ಇಂದಿನ ಮುರಳಿ ದಿನಾಂಕ ಹನ್ನೆರಡು ಎಂಟು ಇಪ್ಪತ್ತೈದು. ಮುರಳಿ ಮಹಾವಾಕ್ಯಗಳು. मीठे बच्चे, तुम्हें सर्विस की बहुत उछल आनी चाहिए। ज्ञान और योग है तो दूसरों को भी सिखाओ, ಸರ್ವಿಸ್ की ವೃದ್ಧಿ ಕರೋ. ಮಧುರ ಮಕ್ಕಳೇ, ನಿಮಗೆ ಸರ್ವೀಸ್ನಲ್ಲಿ ಬಹಳ ಉಮಂಗ ಬರಬೇಕು. ಜ್ಞಾನ ಯೋಗ ಇದ್ದಾಗ ಬೇರೆಯವರಿಗೂ ಕಲಿಸಿ ಸರ್ವೀಸನ್ನು ವೃದ್ಧಿ ಮಾಡಿರಿ. ಬಾಬಾ ಹೇಳ್ತಾರೆ, ಸೇವೆಯಲ್ಲಿ ಉಮಂಗ ಬರಬೇಕಾಗಿದೆ. ಸೇವಾ ಯಾವುದು? ಆತ್ಮ, ಆತ್ಮನ ಮನಸ್ಸಿನಲ್ಲಿ ತುಂಬಿರುವಂತಹ ಅನಂತ ಅನೇಕ ಕೌರವರ ಸಮಾನ ಇರುವಂತಹ ಸದಾ ಯುದ್ಧದ ಭೀತಿಯೊಳಗ ಸದಾ ರಾಜ್ಯವನ್ನು ಆಳುವುದರ ಅಥವಾ ಇರುವುದನ್ನು ಎಲ್ಲಿ ಕಳೆದು ಹೋಗಿತ್ತು, ಇಲ್ಲ ಯಾರಾದರೂ ದೂರ ಆದಾರು ಅನ್ನುವಂತಹ ಅನೇಕ ಅಕ್ಷೋಹಿಣಿ ಸೇನೆಯಲ್ಲಿರುವಂತಹ ವಿಚಾರಗಳೇನಿವೆ ಮನಸ್ಸಿನಲ್ಲಿ, ವ್ಯರ್ಥ ನಕಾರಾತ್ಮಕ ದೇಹಭಾನದ ವಿಚಾರಗಳು, ಅವುಗಳಿಗೆ ಆ ಮನಸ್ಸಿನ ವಿಚಾರಗಳಿಗೆ ಈಶ್ವರಿಯ ಸಂದೇಶವನ್ನು ನೀಡಿ ಅವುಗಳನ್ನು ಶಾಂತಗೊಳಿಸಬೇಕಾಗಿದೆ. ಇದಾಗಿದೆ ಸೂಕ್ಷ್ಮವಾದ ಮುಖ್ಯ ಸರ್ವಿಸ್. ಇನ್ನೊಂದಿದೆ ಅನಂತ ಈ ರೀತಿ ವಿಶ್ವದಲ್ಲಿರುವ ಎಲ್ಲ ಆತ್ಮಗಳ ಮನಸ್ಸುಗಳು ಈ ರೀತಿ ಯುದ್ಧದ ಭೀತಿಯಲ್ಲಿದ್ದಾರೆ, ಮೈಂಡಲ್ಲಿ ಯುದ್ಧ ನಡೀತಾ ಇದೆ, ಅವರಿಗೂ ಸಹ ಈಶ್ವರಿಯ ಜ್ಞಾನವನ್ನು ನೀಡುವಂತಹ ಸೂಕ್ಷ್ಮ ಸೇವೆ, ಸ್ಥೂಲ ಸೇವೆ, ವಾಚಾ ಸೇವೆಯನ್ನು ಮಾಡಬೇಕನ್ನುವಂತಹ ಭಾಳ ಉಮಂಗಿರಬೇಕು ಅಂತಾರೆ ಬಾಬಾ. ಜ್ಞಾನ ಯೋಗ ಇದೆ ಅಂದರೆ ಬೇರೆಯವರಿಗೂ ಕಲಿಸ್ಕೊಡ್ರಿ, ಸೇವೆಯ ವೃದ್ಧಿಯನ್ನು ಮಾಡಿರಿ. ಅರ್ಥಾತ್ ಸೇವಾ ಅರ್ಥಾತ್ ದೇನಾ. ದೇನಾ ಅಂದ್ರೆ ಕೊಡೋದು. ಏನನ್ನ? ಅನ್ಯ ಆತ್ಮರು ಯಾವ ದೇಹಭಾನದಲ್ಲಿ ಸಿಲುಕಿದ್ದಾರೆ, ಅದರ ಕಾರಣ ದುಃಖಿ ಅಶಾಂತಿಯ ಅನುಭವ ಮಾಡ್ತಾ ಇದ್ದಾರೋ ಅವರನ್ನು ಅವರ ಆ ಒಂದು ದೇಹಭಾನದಿಂದ ಮುಕ್ತಗೊಳಿಸಲಿಕ್ಕೆ ನನ್ನ ಆತ್ಮ ನನ್ನ ಮೂಲ ಸ್ಥಿತಿಯಲ್ಲಿ ಸ್ಥಿತಾಗಿ ಅವರಿಗೆ ವೈಬ್ರೇಷನ್ ಕೊಡುವುದೇ ನಿಜವಾದಂತಹ ಸರ್ವಿಸ್ ಆಗಿದೆ. ಈ ಸರ್ವಿಸ್ ವೃದ್ಧಿ ಹೊಂದಬೇಕು ಅಂದರೆ ಆತ್ಮಗಳು ತಮ್ಮ ದೇಹಭಾನದಿಂದ ಮೂಲ ಸ್ಥಿತಿಗೆ ಬರಬೇಕು, ಇಂಥದ್ರಲ್ಲಿ ಸೇವಾ ವೃದ್ಧಿ ಆಗಬೇಕು ಅಂತಾರೆ ಬಾಬಾ. ಪ್ರಶ್ನ, ಸರ್ವಿಸ್ ಮೇ ಉಛಲ್ ನ ಆನೆ ಕಾ ಕಾರಣ ಕ್ಯಾ ಹೈ? ಕಿಸ್ ವಿಘ್ನ ಕೆ ಕಾರಣ ಉಛಲ್ ನಹಿ ಆತಿ ಹೈ? ಸೇವೆಯಲ್ಲಿ ಉಮಂಗ ಬರದೇ ಇರಲು ಮುಖ್ಯ ಕಾರಣ ಏನಾಗಿದೆ? ಯಾವ ವಿಘ್ನದ ಕಾರಣ ಉಮಂಗವೂ ಬರೋದಿಲ್ಲ?
सबसे बड़ा विघ्न है क्रिमिनल आई। यह बीमारी सर्विस में उछलने नहीं देती है। ये बहुत बड़ी बीमारी है, कड़ी बीमारी है। ಎಲ್ಲಕ್ಕಿಂತ ಅತಿ ದೊಡ್ಡ ವಿಘ್ನ ಅಪವಿತ್ರ ದೃಷ್ಟಿಯಾಗಿದೆ. ಈ ಕಾಯಿಲೆಯು ಸರ್ವೀಸ್ನಲ್ಲಿ ಉಮಂಗ ಬರಲು ಬಿಡೋದಿಲ್ಲ. ಇದು ಬಹಳ ಕಠಿಣ ಕಠೋರವಾದ ಕಾಯಿಲೆಯಾಗಿದೆ. ಅಂಡರ್ಲೈನ್. ಬಾಬಾ ಹೇಳ್ತಿದ್ದಾರೆ, ಮಕ್ಕಳೇ, ಈ ಕ್ರಿಮಿನಲ್ ದೃಷ್ಟಿ, ಅಪವಿತ್ರ ದೃಷ್ಟಿ ಇದೆಯಲ್ಲ, ಇದು ಅತಿ ದೊಡ್ಡ ರೋಗ ಆಗಿದೆ ಯೋಗಿಯ ಜೀವನದೊಳಗ. ಅನೇಕ ಬಾರಿ ಬಿ ಕೆ ಜೀವನದಲ್ಲಿ, ಅನೇಕರ ಜೀವನದಲ್ಲಿ ಈ ರೀತಿ ಅನ್ನಿಸ್ತದ, ನಮ್ದಂತೂ ಕ್ರಿಮಿನಲ್ ದೃಷ್ಟಿನೇ ಇಲ್ಲ, ನಾವೆಲ್ಲ ಪವಿತ್ರ ಆಗ್ಬಿಟ್ಟಿದ್ದೀವಿ, ಬ್ರಹ್ಮಚರ್ಯ ಜೀವನ ಪಾಲಿಸ್ತಾ ಇದ್ದೀವಿ, ಶುದ್ಧ ಆಹಾರದ ಸೇವನೆ ಮಾಡ್ತಾ ಇದ್ದೀವಿ, ನಿತ್ಯ ಮುರಳಿನೂ ಕೇಳ್ತೀವಿ, ಅಮೃತ ವೇಳೆ ಯೋಗ ಮಾಡ್ತೀವಿ, ಹೀಗಾಗಿ ಕ್ರಿಮಿನಲ್ ದೃಷ್ಟಿ ಮಾತು ನಮ್ದು ಅಲ್ವೇ ಅಲ್ಲ ಅಂತ ತಿಳ್ಕೊಂಡಿರುವಂಥ ಬಿ ಕೆ ಆತ್ಮರು ಇದ್ದಾರೆ. ಆದರೆ ಬಾಬಾ ಹೇಳ್ತಾರೆ, ಇದು ಬಾಬಾ ಬ್ರಹ್ಮಕುಮಾರ್ ಕುಮಾರಿಯರಿಗೆ ಈ ಮಾತು ಹೇಳ್ತಾ ಇದ್ದಾರೆ, ಎಲ್ಲಕ್ಕಿಂತ ದೊಡ್ಡ ವಿಘ್ನ ಅಪವಿತ್ರ ದೃಷ್ಟಿ. ಅಪವಿತ್ರ ದೃಷ್ಟಿ ಅಂತಂದರೆ ಯಾವುದೋ ಕಾಮವಿಕಾರದ ದೃಷ್ಟಿ ಅನ್ನೋದು ಅಷ್ಟೇ ಅಲ್ಲ, ಕೇವಲ ನನಗೆ ನಾನು ದೇಹ, ಮನುಷ್ಯ, ವ್ಯಕ್ತಿ ಅಥವಾ ಸ್ತ್ರೀ ಪುರುಷ ಅನ್ನುವ ಸತ್ಯದ ಅನುಭವ ಮಾಡ್ತೀನಿ. ಅರ್ಥಾತ್ ಇದು ಸತ್ಯ ಅಂತ ತಿಳ್ಕೊತೀನಿ. ನಾ ಸ್ತ್ರೀ ಇರುವುದು ಸತ್ಯ, ನನ್ನ ಪುರುಷ ಆಗಿರೋದು ಸತ್ಯ, ನನ್ನ ಫಾದರ್ ಆಗಿರೋದು ಸತ್ಯ ಅಂತ ಅನುಭವ ಮಾಡ್ತೀನಂತಂದ್ರೆ ನನ್ನ ಒಂದು ಆತ್ಮದ ದೃಷ್ಟಿ ಯಾವುದು ಪವಿತ್ರ ದೃಷ್ಟಿಯಾಗಿದೆ, ಕೇವಲ ಆತ್ಮವನ್ನೇ ನೋಡುವಂಥ ದೃಷ್ಟಿ, ನನ್ನ ಸತ್ಯದಿಂದಲೂ ನಾ ದೂರಾಗಿ ಅನೇಕರೊಳಗಿರುವ ಆತ್ಮ ಸ್ವರೂಪವನ್ನು ನೋಡದೆ ಅವರಿಗೆ ಸಿಕ್ಕಿರುವ ಪಾತ್ರವನ್ನು, ಅವರಿಗೆ ಸಿಕ್ಕಿರುವ ದೇಹವನ್ನು ನಿಜ ಅಂತ ಅನುಭವ ಮಾಡ್ತೀನಂತಂದ್ರೆ ಇದಾಗಿದೆ ಅಪವಿತ್ರ ದೃಷ್ಟಿ ಅಂತ, ಕ್ರಿಮಿನಲ್ I ಅಂತಾರೆ ಬಾಬಾ. ಅಂದರೆ ನನಗೆ ನಾ ಅಕ್ಕೋರಂತ ತಿಳ್ಕೊಂಡು ಏನಾದರೂ ಹರ್ಟ್ ಮಾಡ್ಕೊಳ್ತೀನಿ, ನನಗೆ ನನಗೆ ಇಂಥ ಸ್ಥಾನದಾಗಿರುವಂಥವ್ರು ನನಗೆ ಹಿಂಗೆ ಅಂದ್ರಲ್ಲ ಅಂತ. ಇದರ ಅರ್ಥ ನಾನು ಸೋಲ್ ಕಾನ್ಷಿಯಸ್ಸಲ್ಲಿಲ್ಲ ಅಂತ, ನಾನು ಈ ಸಮಯದಲ್ಲಿ ರೋಲ್ ಕಾನ್ಷಿಯಸ್ ಒಳಗಿದ್ದೀನಿ ಅಥವಾ ಕ್ಯಾರೆಕ್ಟರ್ ಕಾನ್ಷಿಯಸ್ಸಲ್ಲಿ ಇರೋದ್ರಿಂದ ಯಾರಾದರೂ ಅಂದರೆ ಕ್ಯಾರೆಕ್ಟರಿಗೆ ಅದು ನನಗೇ ಅಂದರು ಅಂತ ತ್ರಾಸಾಗ್ತದ. ಅಂದಮೇಲೆ ಇದಕ್ಕೆ ಅಪವಿತ್ರ ದೃಷ್ಟಿ ಅಂತಾರೆ ಬಾಬಾ. ನನ್ನ ಮಗಳಂಥ ಮಗಳೇ ಇಲ್ಲ, ಭಾಳ ಒಳ್ಳೆಯ ಮಗಳು, ಭಾಳ ವಿದ್ಯಾವಂತೆ ಅಂತ ಫೀಲ್ ಮಾಡ್ತಾಳೆ ಮದರ್. ಆದರೆ ಆ ಮಗಳು ಆ ಮಗಳು ಕ್ಯಾರೆಕ್ಟರ್ ಒಳಗೆ ಸಿಕ್ಕಿದಾಳ, ಆದ್ರೆ ಅವರೊಬ್ಬ ಆತ್ಮ ಇದ್ದಾರ ಅನ್ನೋ ಸತ್ಯ ಮರೆತು ತಾನು ಮದರ ಅಂತ ಅನುಭವ ಮಾಡ್ತಾರಂತಂದ್ರೆ ಇದು ಕ್ರಿಮಿನಲ್ ದೃಷ್ಟಿ ಅಂತಾರೆ ಬಾಬಾ. ನನ್ನಂತಹ ಪತಿ, ನನಗೆ ಇರುವಂಥ ಪತಿ ಇಷ್ಟು ವಿಶ್ವಾಸಿ, ಇಷ್ಟು ಒಳ್ಳೆಯವರು, ಇಷ್ಟು ಕೇರ್ ಟೇಕರ್ ಅಂತ ತಿಳ್ಕೊತೀವಿ. ಆದರೆ ಬಾಬಾ ಹೇಳ್ತಾರೆ, ಅಂಥ ಪತಿ ಇರುವುದು ನಾಟಕದಲ್ಲಿ ಮಾತ್ರ. ನಾಟಕ ಇರುವವರಿಗೆ, ನಾಟಕದ ಪಾರ್ಟ್ ಇರುವವರಿಗೆ ಪತಿ ಇದ್ದಾರೆ, ಪತಿಯ ರೋಲ್ ಸತ್ಯ ಅಲ್ಲ. ಪ್ರತಿ ಪತಿಯಾಗಿರುವಂಥ ಅವರೊಳಗಿರುವಂಥ ಕ್ಯಾರೆಕ್ಟರ್ಸ್ ಅದಾವಲ್ಲ, ಅವ್ರು ಒಳ್ಳೆಯವರು, ಅವರು ಭಾಳ ಭಾಳಷ್ಟು ನನಗೆ ಕಾಳಜಿ ಮಾಡುವಂಥವ್ರು, ಇದು ಕೂಡ ಸತ್ಯ ಅಲ್ಲ. ಇದನ್ನು ಸತ್ಯ ಅಂತ ನಂಬುವುದು ಕೂಡ ಕ್ರಿಮಿನಲ್ ಆಯಾಗಿದೆ. ಹಾಗೂ ಇವರು ಭಿಕ್ಷುಕರು, ಇವರು ಭಯೋತ್ಪಾದಕರು, ಇವರು ಕೊಲೆ ಮಾಡುವಂಥವ್ರು, ಇವರು ದೇಶದ್ರೋಹಿಗಳು ಅನ್ನುವಂಥ ದೃಷ್ಟಿ ನನ್ನೊಳಗಿದೆ ಅಂತಂದ್ರೆ ಇದು ಕೂಡ ಅಪವಿತ್ರ ದೃಷ್ಟಿನೇ. ಯಾಕೆಂದರೆ ಭಯೋತ್ಪಾದಕ ಆತ್ಮನೂ ಕೂಡ ಡ್ರಾಮಾ ಅನುಸಾರ ತನ್ನ ಮೂಲ ಗುಣ ಮರ್ಜ್ ಆಗಿ ಹೋಗಿದೆ. ಮೂಲ ಗುಣದಿಂದ ದೂರಾಗಿ ತನ್ನ ಕಾಯಕನೇ ಈ ರೀತಿ ಅನೇಕರಿಗೆ ಹೆದರಿಸೋದು, ಬೆದರಿಸೋದು ಅಥವಾ ಸಾಯಿಸೋದೇ ನನ್ನ ಕಾಯಕ ಅಂತ ತಿಳ್ಕೊಂಡು ಡ್ರಾಮಾದ ಆ್ಯಕ್ಟಿಂಗಲ್ಲಿ ಮುಳುಗಿದ್ದಾರೆ. ಡ್ರಾಮಾ ಅನುಸಾರ ಅವ್ರ ಪಾರ್ಟನ್ನು ಪ್ಲೇ ಮಾಡ್ತಿದ್ದಾರೆ. ಆದರೆ ಅವರಿಗೆ ಇವರು ಭಯೋತ್ಪಾದಕರು, ಇವರು ಕೆಟ್ಟ ಜನ ಅಂತ ನಾನು ನೋಡ್ತೀನಿ, ಅವರ ಆತ್ಮದ ಸತ್ಯ ಸ್ವರೂಪ ನೋಡೋದಿಲ್ಲ ಅಂತಂದ್ರೆ ಇದು ಕೂಡ ಅಪವಿತ್ರತೆಯೇ ಆಗಿದೆ. ಈ ರೀತಿಯಾಗಿ ಅತಿ ದೊಡ್ಡ ರೋಗ ಅಂತಂದ್ರೆ ಬಾಬಾ ಹೇಳ್ತಾರ ಈ ಅಪವಿತ್ರ ದೃಷ್ಟಿ. ಅಂದಮೇಲೆ ಇಂಥ ಅಪವಿತ್ರ ದೃಷ್ಟಿ ಯಾರಿಗಿರ್ತದೋ ಅವರಿಗೆ ಸೇವಾ ಮಾಡಬೇಕನ್ನುವಂಥ ಖುಷಿ, ಉಮಂಗ, ಉತ್ಸಾಹ ಅವರಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತಾರೆ ಬಾಬಾ. ಅಗರ್ ಕ್ರಿಮಿನಲ್ आई ठंडी नहीं हुई है, गृहस्थ व्यवहार में दोनों पहिया ठीक नहीं चलते तो गृहस्थी का बोझ जो हो जाता फिर हल्के हो सर्विस में उछल नहीं सकते. ಅಂಡರ್ಲೈನ್, ವಿಶೇಷ ಅಂಡರ್ಲೈನ್. ಒಂದು ವೇಳೆ ಅಪವಿತ್ರ ದೃಷ್ಟಿ ತಣ್ಣಗಾಗೋದಿಲ್ಲ. ಅಪವಿತ್ರ ದೃಷ್ಟಿ ತಣ್ಣಗಾಗೋದು ಅಂದರೆ ನಾನು ಬಿಲ್ಕುಲ್ ಕೇವಲ್ ಸತ್ಯ ಅವಿನಾಶಿ ಸಂಪೂರ್ಣ ಆತ್ಮ ಇದ್ದೀನಿ, ಇದೇ ನನ್ನ ಪರಮ ಸತ್ಯ, ಇದೇ ನನ್ನ ಶಾಂತಿಯ ಒಂದು ಸಾಮ್ರಾಜ್ಯದ ಅನುಭೂತಿ ಆಗ್ತಾ ಇದೆ. ಯಾವುದು ನನ್ನ ರಿಯಲ್ ಒಳಗೆ ಆತ್ಮ ಶಾಂತ ಸ್ವರೂಪ ಇದ್ದೀನಿ, ಆ ಸತ್ಯದ ಅನುಭವ ಬಿಟ್ಟು ನಾನು ನಾನು ದುಃಖಿ ಇದ್ದೀನಿ, ಅಶಾಂತ ಇದ್ದೀನಿ, ಕ್ರೋಧಿ ಇದ್ದೀನಿ, ಅಳುಬುರುಕಿದ್ದೀನಿ, ಅಥವಾ ನಾನು ಭಾಳ ಹುಷಾರಿದ್ದೀನಿ ಅನ್ನುವಂಥ ಅಭಿಮಾನದಲ್ಲೋ ಭಾಳ ಸುಪಿರಿಯಾರಿಟಿಯೊಳಗೋ ಅಥವಾ ಇನ್ಫೀರಿಯಾರಿಟಿ ಫೀಲಿಂಗ್ನಲ್ಲಿ ನಾನು ಅದರ ಸತ್ಯ ಅಂತ ತಿಳ್ಕೊಂಡು ಅನುಭವ ಮಾಡ್ತೀನಿ ಅಂತಂದ್ರೆ ಬಾಬಾ ಹೇಳ್ತಾರೆ, ಈ ರೀತಿ ನಿಮ್ಮ ಅಪವಿತ್ರ ದೃಷ್ಟಿ ತಣ್ಣಗಾಗೋದಿಲ್ಲ, ಆತ್ಮ ಅನ್ನುವ ಸತ್ಯದ ಅನುಭೂತಿ ಆಗೋದಿಲ್ಲ ಅಂದ್ರೆ ಗೃಹಸ್ಥ ವ್ಯವಹಾರದಲ್ಲಿ ಎರಡೂ ಚಕ್ರ ಸರಿಯಾಗಿ ನಡೆಯೋ ನಡೆಯೋದಿಲ್ಲ ಅಂತ ಹೇಳ್ತಾರೆ ಬಾಬಾ. ಅಂದಮೇಲೆ ಗೃಹಸ್ಥ ಜೀವನ ಹೊರೆ ಆಗ್ಬಿಡ್ತದ. ಅಂದರೆ ನಾ ಗೃಹಸ್ಥಿ ಇದ್ದೀನಿ, ನನ್ನ ಪತ್ನಿ ಯಾವಾಗಲೂ ನನಗೆ ಬಹಳ ಅಸಹಯೋಗಿ ಅದಾಳ, ಯಾವಾಗಲೂ ವಿರೋಧಿ ಅದಾಳ, ಯಾವಾಗಲೂ ನನಗೆ ಒಂದಿಲ್ಲ ಒಂದು ವಿಘ್ನಗಳನ್ನು ಹಾಕ್ತಿರ್ತಾಳ ಅಂತ ಹೇಳ್ತಾರೆ. ಯಾಕೆ? ಯಾಕೆಂದರೆ ನಾನು ಗೃಹಸ್ಥಿ, ನಾನು ಪುರುಷ ಇದ್ದೀನಿ, ನನ್ನ ಪತ್ನಿ ಹಿಂಗೆ ಮಾಡ್ತಾಳ ಅಂತ ಇದೆ. ಅಂದಮೇಲೆ ಬಾಬಾ ಹೇಳ್ತಾರೆ ಗೃಹಸ್ಥ ಜೀವನದ ಹೊರೆ ಇಷ್ಟ ಆಗಿಬಿಡ್ತದಲ್ಲ, ಹಗುರಾಗಿ ಸೇವಾ ಮಾಡಲಿಕ್ಕೇ ಆಗೋದಿಲ್ಲ. ಅಥವಾ ನನ್ನ ಪತಿ ಭಾಳ ವಿಘ್ನಕಾರಿ ಅದಾರ, ಮಗ ಹಿಂಗದಾರ, ಮಕ್ಕಳು ಹಿಂಗದಾರ. ಬಾಬಾ ಅಂತಾರೆ, ನೀ ಕ್ಯಾರೆಕ್ಟರ್ ನೋಡ್ತೀಯತ್ತಂದ್ರೆ, ನಿನಗೆ ನೀನು ಪಾತ್ರಧಾರಿ ಅಂತ ತಿಳ್ಕೊತೀಯತ್ತಂದ್ರೆ ಈ ಗೃಹಸ್ಥ ಜೀವನ ಹೊರೆ ಅನ್ನಿಸ್ಬಿಡ್ತದ, ಅದಕ್ಕೆ ಹಗುರಾಗಿ ಸೇವೆ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಈ ಅಪವಿತ್ರ ದೃಷ್ಟಿ ಅರ್ಥಾತ್ ಇವರು ದೇಹ, ಇವರು ಲೇಬರ್, ಇವರು ಮಾಲೀಕ, ಇವರು ಶ್ರೀಮಂತ, ಇವರು ಬಡವ ಅನ್ನುವ ದೃಷ್ಟಿಯಿಂದ ನೋಡ್ತೀನಲ್ಲ, ಇದಕ್ಕೆ ಬಾಬಾ ಹೇಳ್ತಾರೆ ಅಪವಿತ್ರ ದೃಷ್ಟಿ. ಈ ಅಪವಿತ್ರ ದೃಷ್ಟಿನೇ ದೊಡ್ಡ ಕಾಯಿಲೆ ಆಗಿದೆ, ರೋಗ ಆಗಿದೆ, ಬಹಳ ಕಠೋರ ರೋಗ ಆಗಿದೆ. ಅದಕ್ಕಾಗಿ ಈ ರೋಗದಿಂದ ಮುಕ್ತಾಗಿ ಪವಿತ್ರ ದೃಷ್ಟಿಯನ್ನು ನಿಮ್ಮದು ಮಾಡಿಕೊಡ್ರಿ. ಅರ್ಥಾತ್ ಎದುರುಗಡೆ ಇರುವಂಥವ್ರು ಜೂನಿಯರ್ ಇರಲಿ, ಸೀನಿಯರ್ ಇರಲಿ, ಬಿ ಕೆ ಇರಲಿ, ನಾನ್ ಬಿ ಕೆ ಇರಲಿ, ಯಾವುದೇ ರೋಲ್ ಯಾವುದೇ ರೋಲ್ನೊಳಗೆ ಅವರು ಪಾರ್ಟ್ ಪ್ಲೇ ಮಾಡ್ತಾ ಇರಲಿ, ಯಾವುದೇ ರೀತಿಯ ಕ್ಯಾರೆಕ್ಟರ್ ಅವ್ರಿಗೆ ಸಿಕ್ಕಿರಲಿ, ಆದರೆ ಅವರು ಮೂಲ ರೂಪದಲ್ಲಿ ಸತ್ಯ, ಶಾಂತ, ಪವಿತ್ರ ಆತ್ಮ ಇದ್ದಾರೆ ಅನ್ನೋದೇ ಪವಿತ್ರ ದೃಷ್ಟಿಯಾಗಿದೆ. ಆಗ ನಮ್ಮಿಂದ ನಿಜವಾಗಿಯೂ ಸೇವೆ ಆಗಲಿಕ್ಕೆ ಸಾಧ್ಯ ಇದೆ. ಇಲ್ಲ ಅಂದರೆ ಭಲೇ ನಾವು ಬೇಕಾದಷ್ಟು ಭಾಷಣ ಮಾಡ್ಬೋದು, ಬೇಕಾದಷ್ಟು ಕೋರ್ಸ್ ಕೊಟ್ಟಿರ್ಬೋದು, ಆದರೆ ನಿಜವಾದ ಆತ್ಮ ಅಭಿಮಾನಿ ಸ್ಥಿತಿ ನನ್ನದೂ ಆಗಿಲ್ಲ ಮತ್ತು ಎದುರುಗಡೆಯಲ್ಲಿರುವಂಥ ಆತ್ಮಗಳದಾಗ್ತಾ ಇಲ್ಲ ಅಂದರೆ ಅದು ಸೇವಾ ಆಗ್ತಾ ಇಲ್ಲ ಅಂತಲೇ ಅರ್ಥ ಅಂತಾರೆ ಬಾಬಾ. बच्चों को जब याद एक रस रहती, अवस्था अच्छी है तो बहुत खुशी रहती, और जब याद ठीक नहीं किसी बात में गुटखा खाते हैं तो खुशी गायब हो जाती है। क्या स्टूडेंट को टीचर याद नहीं पड़ता होगा? ಬಾಬಾ ಹೇಳ್ತಾರೆ, ಮಕ್ಕಳಿಗೆ ಯಾವಾಗ ಏಕರಸ ನೆನಪಿರ್ತದ ಆವಾಗ ಅವಸ್ಥೆ ಭಾಳ ಚೆನ್ನಾಗಿರ್ತದ, ಭಾಳ ಖುಷಿಯಿಂದ ಇರ್ತಾರೆ ಮಕ್ಕಳು. ಯಾವಾಗ ನೆನಪಿರೋದಿಲ್ಲ ಆಗ ನೆನಪು ಸರಿ ಇರೋದಿಲ್ಲ, ಆಗ ಒಳೊಳಗೆ ಒಂದು ಸ ಗುಟುಕರಿಸ್ತಾ ಇರ್ತಾರೆ, ತೋ ಖುಷಿನೂ ಕೂಡ ದೂರ ಆಗಿಬಿಡ್ತದೆ ಅಂತಾರೆ ಬಾಬಾ. ಅಂದರೆ ಅಂಡರ್ಲೈನ್, ಈ ಮಹಾವಾಕ್ಯ ವಿಶೇಷ ಅಂಡರ್ಲೈನ್ ಮಾಡಬೇಕಾಗಿದೆ. ಪ್ರತಿನಿತ್ಯದ ಪುರುಷಾರ್ಥದಲ್ಲಿ ನಾವು ಸಫಲತೆ ಪ್ರಾಪ್ತ ಮಾಡ್ಕೊಳ್ಬೇಕು ಅಂದರೆ ಅರ್ಥಾತ್ ನನ್ನ ಸೋಲ್ ಕಾನ್ಷಿಯಸ್ನ ಲೆವೆಲನ್ನು ನಿರಂತರ ಹೆಚ್ಚಿಸ್ಕೋತಾನೇ ಇರಬೇಕು. ನಾನು ಪರಂಧಾಮದ ಆ ಪರಮಾವಸ್ಥಾ ಅಥವಾ ಬಾಪ್ ಸಮಾನ ಸ್ಥಿತಿ ಅನುಭವ ಮಾಡಲಿಕ್ಕೆ ಈ ಏಕರಸ ನೆನಪು ಅತ್ಯಂತ ಅವಶ್ಯಕ ಇದೆ. ಏಕರಸ ನೆನಪು ಅಂತಂದರೆ ನಾನು ಆತ್ಮ ಅಂದರೆ ಆತ್ಮನೇ ಇದ್ದೀನಿ ಅಂತ, ಕ್ಯಾರೆಕ್ಟರ್ ಕ್ಯಾರೆಕ್ಟರೇ ಇದೆ. ಕ್ಯಾರೆಕ್ಟರ್ನಲ್ಲಿ ಬೇಕಾದಷ್ಟು ಈ ಕ್ಯಾರೆಕ್ಟರಿಗೆ ದೊಡ್ಡ ಬಹುಮಾನಗಳೇ ಸಿಗಲಿ, ಇದಕ್ಕೆ ದೊಡ್ಡ ಸ್ಟೇಜ್ ಸಿಗಲಿ, ಮೈಕ್ ಸಿಗಲಿ, ಅಥವಾ ಇದು ಪಾತಾಳದ ಬೀಳುವುದೇ ಸಿಗಲಿ, ಜೈಲಿಗೆ ಹೋಗೋದೇ ಸಿಗಲಿ, ಆದರೆ ನಾನು ಯಾರು, ನಾನು ನಿಜವಾಗ್ಲೂ ಒರಿಜಿನಲಿ ಯಾರಿದ್ದೀನಿ ಅನ್ನುವ ನೆನಪಿದೆಯಲ್ಲ, ಇದು ಏಕರಸ್ ನೆನಪು. ನಾ ಆತ್ಮನೇ ಇದ್ದೀನಿ, ನಾ ಆತ್ಮನೇ ಇದ್ದೀನಿ, ನಾ ಆತ್ಮನೇ ಇದ್ದೀನಿ, ನಾ ಆತ್ಮನೇ ಇದ್ದೀನಿ. ಬಾಕಿ ಅನ್ಯರ ಜೀವನದಲ್ಲಿ, ಸಂಬಂಧಿಕರ ಜೀವನದಲ್ಲಿ ಯಾವುದೇ ರೀತಿ ಪರಿಸ್ಥಿತಿ ಬರಲಿ, ಅದಕ್ಕೆ ನಾನು ಪ್ರಭಾವಿತ ಆಗೋದಿಲ್ಲ. ಯಾಕಂದ್ರೆ ನನಗೆ ಗೊತ್ತಿದೆ, ನನ್ನ ನೆನಪು ಏಕರಸ್ಸಿದೆ.
ಏನಂತ? ನಾ ಆತ್ಮ, ಇವರೆಲ್ಲರೂ ಆತ್ಮ ಇದ್ದಾರೆ, ಇವರು ಅವರವರಿಗೆ ಸಿಕ್ಕಿರುವಂಥ ಪಾರ್ಟನ್ನು ಪ್ಲೇ ಮಾಡ್ತಿದ್ದಾರನ್ನುವ ಸತ್ಯ ಅರಿತು ಆ ಸ್ಮೃತಿಯಲ್ಲಿ ಇರುವುದೇ ಏಕರಸ ನೆನಪಂತಾರೆ ಬಾಬಾ. ಯಾವಾಗ ಏಕರಸ ನೆನಪಿರ್ತದ ಅವಸ್ಥಾ ಚೆನ್ನಾಗಿರ್ತದ, ಖುಷಿ ಭಾಳ ಇರ್ತದ. ಏಕರಸ ನೆನಪಿಲ್ಲ ಅಂದರೆ ಕೆಲವೊಮ್ಮೆ ನಾನು ಹಾಂ ಹೌದು ನಾ ಆತ್ಮನೇ ಇದ್ದೀನಿ, ಬಾಕಿ ಇಷ್ಟೆಲ್ಲ ವಿಚಾರ ಮಾಡುವ, ಇಷ್ಟೆಲ್ಲ ಕಳ್ಕೊಂಡಿನನ್ನುವ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ ಅಂತ. ಇನ್ನು ಕೆಲವೊಮ್ಮೆ ಅರೇ ಇದು ನನ್ನಿಂದ ಹೆಂಗೆ ದೂರ ಆಯಿತು, ಇವ್ರು ನನಗೆ ಹಿಂಗೆ ಹೆಂಗೆ ಅಂದರು ಅಂತ ನನ್ನ ಸತ್ಯ ನೆನಪನ್ನು ಮರೆತು ಡ್ರಾಮಾದ ಮಾತಿನಲ್ಲಿ ಸಿಲುಕ್ತೀನಿ ಅಂತಂದ್ರೆ ಇದು ಏಕರಸ ನೆನಪಲ್ಲ. ಆಗ ಮಕ್ಕಳು ಬಹಳ ದುಃಖಿ ಆಗ್ತೀರಿ ಅಂತಾರೆ ಬಾಬಾ. ಬಚ್ಚೆ ಅಚ್ಚಿ ರೀತಿ ಧಾರಣ್ ಕರೋ, ಮಾಯಾ ದುಶ್ಮನ್ ಬಹುತೋं का अकल चट कर देती है. कमांडर गफलत करते हैं तो उनको डिसमिस भी करते हैं ना. ಬಾಬಾ ಹೇಳ್ತಾರೆ, ಮಕ್ಕಳೇ ಚೆನ್ನಾಗಿ ಧಾರಣೆ ಮಾಡಿಕೊಡ್ರಿ. ಮಾಯಾ ದುಶ್ಮನ್ ಭಾಳ ಜನರಿಗೆ ಬುದ್ಧಿಯನ್ನೇ ವಿ ಬುದ್ಧಿಯನ್ನೇ ಗುಮ್ಮು ಮಾಡಿಸಿಬಿಡ್ತಾರೆ. ಕಮಾಂಡರ್ ಕಮಾಂಡರ್ ಇರುವಂಥವರು ಸ್ಥೂಲ ಮಿಲಿಟ್ರಿಯಲ್ಲಿ ಕಮಾಂಡರ್ ಏನಾದರೂ ತಪ್ಪು ಮಾಡಿಬಿಟ್ರು ಅಂದರೆ ಅವರಿಗೆ ಅವ್ರ ಕೆಲಸದಿಂದ ಡಿಸ್ಮಿಸ್ ಮಾಡ್ತಾರೆ. ಖುದ್ ಕಮಾಂಡರ್ ಕೋ ಭಿ ಲಜ್ಜಾ ಆತಿ ಹೇ ಫಿರ್ ರಿಜೈನ್ ಭಿ ಕರ್ ದೇತೆ. ಅವರಿಗೂ ನಾಚಿಕೆ ಅನ್ನಿಸ್ತದ, ನಾನು ಇಂಥ ಸ್ಥಾನದಲ್ಲಿದ್ದು ಇಷ್ಟು ದೊಡ್ಡ ತಪ್ಪು ಮಾಡಿಬಿಟ್ನಲ್ಲ ಅಂತ ರಿಸೈನ್ ಮಾಡಿಬಿಡ್ತಾರೆ. ಯಹಾಂ ಭಿ ಐಸೆ ಹೋತೆ ಅಚ್ಚೆ ಅಚ್ಚೆ ಕಮಾಂಡರ್ಸ್ ಕಭಿ ಫಾ ಹೋ ಜಾತೆ ಹೇ. ಇಲ್ಲಿಯೂ ಹಾಗೇ ಆಗ್ತದೆ, ಒಳ್ಳೊಳ್ಳೆ ಕಮಾಂಡರೂ ಸಹ ಪದಚ್ಯುತರಾಗಿ ಹೋಗ್ತಾರೆ. ಅರ್ಥಾತ್ ಭಲೆ ಇರ್ಬೋದು ಬಿ ಕೆ ಜೀವನದಲ್ಲಿ ಕಂಟಿನ್ಯೂ ಇರ್ಬೋದು, ಬಿ ಕೆ ಜೀವನದಿಂದ ಹಿಂದಿಗೆ ಸರಿದು ವಾಪಸ್ ನಾರ್ಮಲ್ ಜೀವನ ಮಾಡ್ತಾ ಇರ್ಬೋದು. ಫಾ ಆಗೋದು ಅಂತಂದರೆ ತನ್ನ ಒಂದು ಮೂಲ ಬರೀ ಮಾಯ ಕ್ಯಾರೆಕ್ಟರ್ನ ಮನಸ್ಸು ಹೇಳ್ತಿರ್ತದೆ, ನಾ ಆತ್ಮ ಇದ್ದೀನಿ, ಬ್ರಹ್ಮಕುಮಾರ್ ಇದ್ದೀನಿ, ಕುಮಾರಿ ಇದ್ದೀನಿ ಅಂತ. ಆದರೆ ಅಂಥವರು ತಮ್ಮ ಪದವಿಯಿಂದ, ಅಂದರೆ ರಾಜ್ಯ ಅಧಿಕಾರಿ ಪದವಿಯಿಂದ, ಸ್ವರಾಜ್ ಅಧಿಕಾರಿ ಪದವಿಯಿಂದ, ತನ್ನ ಮೂಲ ಜೀವನ್ಮುಕ್ತ ಸ್ಥಿತಿಯಿಂದ ಅವರು ಕೆಳಗಿಳಿದು ಬಿಡ್ತಾರೆ ಅಂತ ಹೇಳ್ತಾರೆ ಬಾಬಾ. ತಪ್ಪು ಮಾಡಿದ್ರಿಲ್ಲೂ, ದೇಹ ಅಂತ ತಿಳ್ಕೊಂಡ್ರಿಲ್ಲೂ ಈ ಶ್ರೇಷ್ಠ ಉನ್ನತ ಪದವಿಯಿಂದ ಕೆಳಗಿಳಿದು ಬಿಡ್ತಾರೆ. ಅವರು ಪೋಸ್ಟಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತಾರೆ ಬಾಬಾ. ಭಲೇ ಸ್ಥೂಲ ರೂಪದಲ್ಲಿ ಬಿ ಕೆ ಜೀವನನೇ ಮಾಡ್ತಿರ್ಬೋದು, ಆದರೆ ಸ್ವರಾಜ್ ಅಧಿಕಾರಿ ಸೀಟಿಂದ ಅವರು ಕೆಳಗಿಳಿದಿರ್ತಾರೆ. ಯಾಕೆ? ಯಾರು ಹುಡುಗಾಟಿಕೆಯನ್ನು ಮಾಡ್ತಾರೆ, ಯಾರು ದೇಹ ಅಂತ ತಿಳ್ಕೊಳ್ತಾರೆ, ಯಾರು ನಾನು ಸ್ತ್ರೀ ಪುರುಷ ಬ್ರಹ್ಮ ಕುಮಾರಿ ಇದ್ದೀನಿ, ಬ್ರಹ್ಮ ಕುಮಾರದಾರ ಇದ್ದೀನಿ ಅಂತ ತಿಳ್ಕೊಳ್ತಾರಲ್ಲ, ಇದೆಲ್ಲವೂ ಆಗಿದೆ ಹುಡುಗಾಟಿಕೆ. ಅದಕ್ಕಾಗಿ ಬಾಬಾ ಹೇಳ್ತಾರ, ನಾವು ಇದ್ಯಾವುದೂ ಅಲ್ಲ, ನಾವು ಕೇವಲ ನಿರಾಕಾರ ಆತ್ಮ ಇದ್ದೀವಿ, ನಾವು ಅವಿನಾಶಿ ಆತ್ಮ ಇದ್ದೀವಿ ಅನ್ನುವಂಥ ನಿರಂತರ ಏಕರಸ ಸ್ಮೃತಿ ಇರಬೇಕಂತಾರೆ ಬಾಬಾ. ಆವಾಗಲೇ ಶ್ರೇಷ್ಠ ಅವಸ್ಥೆಯನ್ನು ಪ್ರಾಪ್ತ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಧಾರಣೆಗಾಗಿ ಮುಖ್ಯ ಸಾರ್, ಯಾದ್ ಕಿ ಗುಪ್ತ ಮೆಹನತ್ ಕರ್ನಿ ಹೈ, याद की मस्ती में रहने से सर्विस स्वतः ही बढ़ती रहेगी. ವಿಶೇಷ ಅಂಡರ್ಲೈನ್, ನೆನಪು ಮಾಡುವಂಥ ಗುಪ್ತ ಪರಿಶ್ರಮ ಪಡಬೇಕು.
ಯಾದ್ ಕಿ ಮಸ್ತಿ ಮೇ ರೆಹನೆ ಸೆ, ನೆನಪಿನ ಮಸ್ತಿಯಲ್ಲಿರೋದ್ರಿಂದ ಸೇವೆಯಲ್ಲಿ ಬಹಳಷ್ಟು ಮುಂದುವರಿತೀರಿ ಅಂತಾರೆ ಬಾಬಾ. ಸೇವೆಯಲ್ಲಿ ಮುಂದುವರಿಯುವುದಷ್ಟೇ ಅಲ್ಲ, ಸೇವಾ ಸ್ವತಃ ಬಡ್ತಿ ರಹೇಗಿ ಅಂದರೆ ಸೇವೆ ಮುನ್ ಬಹಳಷ್ಟು ಮುಂದೆ ಹೋಗ್ತದೆ. ಅರ್ಥಾತ್ ಈ ಕ್ಯಾರೆಕ್ಟರ್ ಈ ಕ್ಯಾರೆಕ್ಟರ್ ಅನೇಕ ಆತ್ಮಗಳು ತಮ್ಮ ದೇಹಬಾನದಿಂದ ಮುಕ್ತ ಆಗಲಿಕ್ಕೆ ನಿಮಿತ್ತ ಆಗ್ತದ. ನನ್ನ ಆತ್ಮನ ಸೋಲ್ ಕಾನ್ಷಿಯಸ್ ಸ್ಟೇಜ್ ಉನ್ನತಕ್ಕೆ ಏರ್ಲಿಕ್ಕೆ ಶುರುವಾಗ್ತದ. ಇದಕ್ಕಂತಾರೆ ಬಾಬಾ ಸೇವೆಯಲ್ಲಿ ವೃದ್ಧಿಯಾಗೋದು. ಮನ್ಸಾ ವಾಚ ಕರ್ಮಣ ಯಾದ್ ಮೇ ರೆಹನೆ ಕಾ ಪುರುಷಾರ್ಥ ಕರ್ನಾ ಹೇ. ಒಂದು ವೇಳೆ ನನಗೆ ನಾನು ಆತ್ಮ ಆಗಿ ಈ ಕ್ಯಾರೆಕ್ಟರಿಂದ ಡಿಟ್ಯಾಚ್ ಆಗ್ತೀನಿ ಅಂತಂದ್ರೆ ಮನಸ್ಸಿನಲ್ಲಿ ನಡೆಯುವ ವಾಚ ಕರ್ಮಣ ಇವುಗಳೊಳಗೆ ಇವು ಮೂರೂ ಕ ನಡೀತಾ ಇದ್ರೂ ಕೂಡ ನನ್ನ ಭಾವನ ನೆನಪಲ್ಲಿರಲಿಕ್ಕೆ ಸಾಧ್ಯದ. ಯಾಕಂದರೆ ಕ್ಯಾರೆಕ್ಟರ್ ಸಾಕ್ಷಿ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ. ಕ್ಯಾರೆಕ್ಟರ್ ಒಳಗೆ ಪಾರ್ಟ್ ನಡೀತಾ ಇದೆ, ಕ್ಯಾರೆಕ್ಟರಿಂದ ನನ್ನ ಆತ್ಮ ಸಾಕ್ಷಿಯಾಗಿ ಯಾವಾಗ ನೋಡ್ತೀನಿ ಯಾವಾಗ ಮನಸ ವಾಚ ಕರ್ಮಣ ನೆನಪಿನಲ್ಲಿದ್ದಾಗ ಅದು ನಿಜವಾದ ಶ್ರೇಷ್ಠ ಪುರುಷಾರ್ಥ ಆಗ್ತದೆ. ಸೆಕೆಂಡ್ ಪಾಯಿಂಟ್, ಮುಖ ಸೆ ಜ್ಞಾನ್ ಕಿ ಹಿ ಬಾತೆ ಸುನಾನಿ ಹೈ, ಕಿಸ್ಕೋ ದುಃಖ ನಹಿ ದೇನಾ, ಕೋಯಿ ಭಿ ಅಕರ್ತವ್ಯ ನಹಿ ಕರ್ನಾ, ದೇಹಿ ಅಭಿಮಾನಿ ಬನ್ನೆ ಕಿ ಮೆಹನತ್ ಕರ್ನಿ ಹೈ. ತಮ್ಮ ಬಾಯಿಯಿಂದ ಶಬ್ದದಿಂದ ಎಂದಿಗೂ ಜ್ಞಾನದ ಮಾತುಗಳೇ ಬರ್ತಾ ಇರಬೇಕು, ದುಃಖದ ಮಾತೆಂದಿಗೂ ಬರಬಾರ್ದು. ಯಾವುದೇ ತಮ್ಮ ಮೂಲಕ ಅಕರ್ತವ್ಯ ಆಗಬಾರ್ದು. ಅಕರ್ತವ್ಯ ಅಂದರೆ ಏನೋ ಅಂಥದ್ದೊಂದು ಶಬ್ದ ಮಾತಾಡಿಬಿಟ್ಟೆ, ಅಥವಾ ಏನೋ ಒಂದು ಇಚ್ಛಾಪಟ್ಟೆ, ಅಥವಾ ಏನೋ ಒಂದು ಈ ಜಗತ್ತಿನೊಳಗೆ ಆಕರ್ಷಿತ ಆದೆ, ಇದಕ್ಕೆ ನಾ ಇಲ್ಲಿವರೆಗೆ ತಿಳ್ಕೊಳ್ತಿದ್ವಿ. ಫಸ್ಟ್ ಸ್ಟೇಜ್ ಪುರುಷಾರ್ಥದೊಳಗೆ ಇದಕ್ಕೆ ನಾವು ಇನ್ನೊಬ್ಬರಿಗೆ ದುಃಖ ಕೊಡೋದು, ಅಕರ್ತವ್ಯದ ಕೆಲಸಗಳನ್ನು ಮಾಡೋದು ಅಂತ. ಆದರೆ ಸೂಕ್ಷ್ಮ ಲೆವೆಲ್ನ ಪುರುಷಾರ್ಥದಲ್ಲಿ ಇದೇ ಇದರ ಅರ್ಥ ಇದಾಗಿದೆ. ಕರ್ತವ್ಯ ಮಾಡೋದು ಅಂತಂದರೆ ನನಗೆ ನಾನು ಒಬ್ಬ ಹೆಣ್ಮಗಳಂತ ತಿಳ್ಕೊಳ್ಳೋದು ಕೂಡ, ಅಥವಾ ಒಬ್ಬ ಮಗಳು ಅಂತನೋ, ಒಬ್ಬ ಸೆಂಟರ್ ಇನ್ಚಾರ್ಜ್ ಅಂತನೋ, ಅಥವಾ ಒಬ್ಬ ಅಕ್ಕೋರಂತನೋ ತಿಳ್ಕೋತೀನಂದ್ರೆ ಇದೇ ಅಕರ್ತವ್ಯ. ಯಾಕಂದ್ರೆ ನಮ್ಮ ಕರ್ತವ್ಯನೇ ಆಗಿದೆ ನನ್ನ ನಿರಾಕಾರಿ ಶ್ರೇಷ್ಠ ಸ್ಮೃತಿಯಲ್ಲಿ ಇದ್ದುಕೊಂಡು ಸಾಕ್ಷಿ ಸ್ಥಿತಿಯ ಸೀಟ್ ಮೇಲೆ ಕೂತ್ಕೊಂಡು ಸಾಕ್ಷಿಯಾಗಿ ಈ ವಿಶ್ವ ನಾಟಕವನ್ನು ನೋಡೋದು ನನ್ನ ಕರ್ತವ್ಯ ಇದೆ ಹೊರತಾಗಿ ನಾನು ಅದನ್ನು ನನ್ನ ಸೀಟಿಂದ ಕೆಳಗಿಳಿದು ನನಗೇ ಅಕ್ಕೋರಂತ ತಿಳ್ಕೊತೀನಿ, ಎಲ್ಲರಿಗೂ ಇವರು ಸ್ಟೂಡೆಂಟ್, ಇವರು ಸಹೋದರ ಸಹೋದರಿಯರು ಅಂತ ತಿಳ್ಕೊತೀನಿ ಅಂತಂದ್ರೆ ಇದು ಕೂಡ ಅಕರ್ತವ್ಯನೇ. ಕೇವಲ ಭಾಯಿ ಭಾಯಿ ನಿರಾಕಾರ ಆತ್ಮಾಧಾರ, ನಾನು ಕೂಡ ನಿರಾಕಾರ ಆತ್ಮ. ಡ್ರಾಮಾ ಅನುಸಾರ ಪ್ರತಿಯೊಬ್ಬರು ಅವರವರ ಕರ್ತವ್ಯ, ಅವರವರ ಪಾರ್ಟನ್ನು ಪ್ಲೇ ಮಾಡ್ತಾ, ಅವ್ರವ್ರ ಪಾರ್ಟ್ ಅಭಿನಯ ಮಾಡ್ತಾ ಇದ್ದಾರೆ ಅನ್ನೋದೇ ನಿಜವಾದ ಕರ್ತವ್ಯ ಆಗಿದೆ. ಅದಕ್ಕಾಗಿ ಆತ್ಮ ದೇಹಿ ಅಭಿಮಾನಿಯಾಗುವ ಬಹಳ ಪರಿಶ್ರಮವನ್ನು ಪಡಬೇಕಾಗಿದೆ. ವರದಾನ್, ಲೋಹೆ ಸಮಾನ್ ಆತ್ಮ ಕೋ ಪಾರಸ್ ಬನಾನೆ ವಾಲೆ ಮಾಸ್ಟರ್ ಪಾರಸ್ನಾಥ್ ಭವ.
ಕಬ್ಬಿಣದ ಸಮಾನ ಆತ್ಮರನ್ನು ಪಾರಸರನ್ನಾಗಿ ಮಾಡುವಂತಹ ಮಾಸ್ಟರ್ ಪಾರಸ್ನಾಥ್ ಭವ. आप सब पारसनाथ बाबा के बच्चे मास्टर पारसनाथ हो, तो कैसी भी लोहे समान आत्मा हो, लेकिन आपके संग से लोहा भी पारस बन जाए। ಅಂಡರ್ಲೈನ್. ಬಾಬಾ ಹೇಳ್ತಾರೆ, ತಾವೆಲ್ಲರೂ ಪ್ರಿಯ ಪರಮಾತ್ಮನ ಪಾರಸ್ನಾಥ ಭಗವಂತನ ಮಕ್ಕಳು, ಮಾಸ್ಟರ್ ಪಾರಸ್ನಾಥ್ ಆಗಿದ್ದೀರಿ. ಸ್ವಯಂ ನೀವು ಪಾರಸ್ನಾಥ್ ಆಗಿರಂತಾರೆ ಬಾಬಾ. ಅಂದಮೇಲೆ ಎಂತಹ ಕಬ್ಬಿಣದ ಸಮಾನಾಗಿರುವಂತಹ ಆತ್ಮ, ಅರ್ಥಾತ್ ಆತ್ಮ ಅರ್ಥಾತ್ ಮನಸ್ಸು, ಕಬ್ಬಿಣದ ಸಮಾನಾಗಿರುವಂಥ ಮನಸ್ಸು, ಒಂದು ವೇಳೆ ಅಂಥವರು ನಿಮ್ಮ ಸಂಘದಲ್ಲಿ ಬಂದರೆ ಅದು ಅವರು ಕೂಡ ಪಾರಸ್ ಆಗಿಬಿಡ್ತಾರೆ. ಯಹ ಲೋಹ ಹೇ ಐಸಾ ಕಭಿ ನಹಿ ಸೋಚನಾ. ಅಂಡರ್ಲೈನ್. ಬಾಬಾ ಹೇಳ್ತಾರೆ, ಲೋಹ ಅರ್ಥಾತ್ ಕಬ್ಬಿಣ ಅರ್ಥಾತ್ ದೇಹ ಭಾನದಲ್ಲಿರುವಂಥವರು, ದೇಹದ ಕಲಿಯುಗಿ ಜಗತ್ತನ್ನೇ ರಿಯಲ್ ಅಂತ ಅನುಭವ ಮಾಡೋರು ಕಬ್ಬಿಣ ಅಂತ ಹೇಳ್ತಾರೆ ಬಾಬಾ. ಆದರೆ ನೀ ಎಂದು ನೀ ಎಂದಿಗೂ ಅವರಿಗೆ ಕಬ್ಬಿಣ ಅಂತ ಕರಿಬೇಡ, ಕಬ್ಬಿಣ ಅಂತ ವಿಚಾರ ಮಾಡಲೇಬೇಡ. ಯಾಕೆಂದರೆ ಈ ಕಬ್ಬಿಣದ ಪಾರ್ಟ್ ಕಲ್ಲು ಬುದ್ಧಿ ಅಥವಾ ಕೆಟ್ಟ ದೃಷ್ಟಿ ಅಥವಾ ಅನ್ಯ ಆತ್ಮರು ಮಾಡುವಂತಹ ಕೆಟ್ಟ ವ್ಯವಹಾರ ಇದೆಯಲ್ಲ, ಅದು ನಾಟಕದ ಪಾರ್ಟ್ ಒಳಗಿದೆ, ಅದು ರಿಯಲ್ ಅಲ್ಲ. ಅದು ಡ್ರಾಮಾ ಅವರಿಗೆ ಅಂಥ ಪಾರ್ಟ್ ಕೊಟ್ಟಿದೆ, ಡ್ರಾಮಾದ ಸ್ಕ್ರಿಪ್ಟ್ನ ಅನುಸಾರ ಯಾವ ಪಾರ್ಟ್ ಸಿಕ್ಕಿದೆ, ಆತ್ಮ ತಮ್ಮ ತಮ್ಮ ಒಂದು ಶರೀರದ ಮೂಲಕ ತಮ್ಮ ಅಭಿನಯ ಮಾಡ್ತಾ ಇದ್ದಾರೆ. ಆತ್ಮ ನಿರ್ದೋಷ ಇದೆ, ಡ್ರಾಮಾ ನಿರ್ದೋಷ ಇದೆ, ಎಲ್ಲ ಆತ್ಮರು ನಿರ್ದೋಷ ಇದ್ದಾರೆ ಅಂದ ಮೇಲೆ ಬಾಬಾ ಹೇಳ್ತಾರೆ, ಯಾರಿಗೂ ಕೂಡ ಇವರು ಕಬ್ಬಿಣಿದ್ದಂಗೆ ಅದಾರ ಅಂತ ಎಂದಿಗೂ ವಿಚಾರ ಮಾಡಬೇಡ್ರಿ. ಪಾರಸ್ ಕಾ ಕಾಮಿ ಹೇ ಲೋಹೆ ಕೋ ಪಾರಸ್ ಬನಾನ. ಪಾರಸದೇನು ಕೆಲಸ ಇರ್ತದ, ಕಬ್ಬಿಣನೂ ಕೂಡ ಪಾರಸ್ ಮಾಡೋದು. ಅರ್ಥಾತ್ ಕಬ್ಬಿಣ ಅಂದರೆ ದೇಹಬಾನ, ಪಾರಸ್ ಅಂದರೆ ಸೋಲ್ ಕಾನ್ಷಿಯಸ್ ಸ್ಥಿತಿಯಲ್ಲಿರುವಂಥವ್ರು. ಸೋಲ್ ಕಾನ್ಷಿಯಸ್ ಸ್ಟೇಜಲ್ಲಿ ಇರುವಂಥವ್ರ ಸಂಘದಲ್ಲಿ ಒಂದು ವೇಳೆ ದೇಹಬಾಂಧವ್ರು ಬಂದರು, ಅವರೂ ಕೂಡ ಏನಾಗ್ಬಿಡ್ತಾರೆ, ಸೋಲ್ ಕಾನ್ಷಿಯಸ್ನ ಸತ್ಯದ ಅನುಭವ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಆತ್ಮಾಭಿಮಾನಿ ಸ್ಥಿತಿಯಲ್ಲಿ ಮುಳುಗ್ತಾರೆ. तब अनुभव होगा कि मुझ आत्मा के लाइट की किरणें अनेक आत्माओं को ಗೋಲ್ಡನ್ बनाने की शक्ति दे रही है. ಆಗ ತಮಗೆ ಅನುಭವ ಆಗ್ತದ, ಇವರು ಇವರೆಲ್ಲ ಆತ್ಮರು ಆತ್ಮ ಇದ್ದಾರೆ, ನಿರಾಕಾರಿ ಜಗತ್ತಿನಿಂದ ಪಾರ್ಟ್ ಪ್ಲೇ ಮಾಡ್ಲಿಕ್ಕೆ ಬಂದಿರುವಂತಹ ಸತ್ಯ ಶಿವತಂದೆಯ ನಿರಾಕಾರ ಸಂತಾನರಿದ್ದಾರನ್ನುವಂಥದ್ದು ಸಹಜ ಅನುಭವ ಆಗ್ತದ. ಇದೇ ಒಂದು ಲಕ್ಷ ಲಕ್ಷಣವನ್ನು ಸದಾ ಸ್ಮೃತಿಯಲ್ಲಿ ಇಟ್ಕೊಂಡು ಪ್ರತಿಯೊಂದು ಸಂಕಲ್ಪ ಕರ್ಮವನ್ನು ಮಾಡ್ರಿ, ಆಗ ನಿಮಗೆ ಅನುಭವ ಆಗ್ತದ. ನಾ ಆತ್ಮನಿಂದ ಲೈಟ್ ಪ್ರಕಾಶದ ಪವಿತ್ರತೆ ಕಿರಣಗಳು ಅನೇಕ ಆತ್ಮರನ್ನು ಬಂಗಾರದ ಸಮಾನ ಮಾಡ್ತಿದ್ದಾರೆ, ಬಂಗಾರದ ಸಮಾನ ಮಾಡುವಂಥ ಶಕ್ತಿಯನ್ನು ಈ ವೈಬ್ರೇಷನ್ ಕೊಡ್ತಾ ಇದ್ದಾವಂತ ನಿಮಗೆ ಅನುಭವ ಆಗ್ತದೆ.
ಸ್ಲೋಗನ್: ಹರ್ ಕಾರ್ಯ ಸಾಹಸ ಕರೋ ತೋ ಸರ್ವ ಕಾ ಸಮ್ಮಾನ್ ಪ್ರಾಪ್ತ ಹೋಗಾ. ಪ್ರತಿಯೊಂದು ಕಾರ್ಯವನ್ನು ಸಾಹಸದಿಂದ ಮಾಡಿದಾಗ ಸರ್ವರ ಗೌರವ ಸಮ್ಮಾನ ಪ್ರಾಪ್ತಿಯಾಗುವುದು. ಸಾಹಸದಿಂದ ಮಾಡೋದು ಅಂದರೆ ಆತ್ಮಸ್ಮೃತಿಯಲ್ಲಿದ್ದುಕೊಂಡು ಮಾಡೋದು. ಇದು ದೇಹ, ಈ ಕ್ಯಾರೆಕ್ಟರ್, ಈ ರೋಲ್ ಡ್ರಾಮಾ ಅನುಸಾರ ತನ್ನ ತಾನೇ ಪ್ಲೇ ಆಗ್ತಾ ಇದೆ. ಫಿಕ್ಸ್ಡ್ ಸ್ಕ್ರಿಪ್ಟ್ನ ಅನುಸಾರ ಇಲ್ಲೆಲ್ಲವೂ ನಡೀತಾ ಇದೆ. ನಾ ಆತ್ಮ ಈ ಕಾರ್ಯವನ್ನು, ನಾನೇ ಆತ್ಮ ಈ ಕಾರ್ಯ ನಡೀತಾ ಇರುವುದನ್ನು ನೋಡ್ತಾ ಇದ್ದೀನಿ ಅನ್ನುವ ಸತ್ಯ ಏನಿದೆಯಲ್ಲ, ಈ ಸತ್ಯದಲ್ಲಿ ಸ್ಥಿತ ಆಗುವುದೇ ಸಾಹಸ ಅಂತಾರೆ ಬಾಬಾ. ದೇಹವನ್ನು, ದೇಹದ ಜಗತ್ತನ್ನು, ಈ ದೇಹದ ಪಾರ್ಟನ್ನು ಡಿಟ್ಯಾಚ್ ಆಗಿ ನನ್ನ ಆತ್ಮದ ಸತ್ಯದ ಅನುಭವ ಮಾಡುವುದೇ ಸಾಹಸದಿಂದ ಕಾರ್ಯ ಮಾಡೋದು. ತೋ ಆಗ ಸರ್ವರ ಸಮ್ಮಾನ ಪ್ರಾಪ್ತ ಆಗ್ತದೆ. ಯಾಕೆಂದರೆ ಭಲೆ ಯಾರಾದರೂ ನಮಗೆ ರೆಸ್ಪೆಕ್ಟ್ ಕೊಡ್ತಾರೆ, ನಾವು ಅವರಿಗಿಂತ ದೊಡ್ಡವರಿದ್ದೀವಿ, ಅವರಿಗಿಂತ ದೊಡ್ಡ ಸ್ಥಾನದಲ್ಲಿದ್ದೀವಿ, ಅಥವಾ ಜ್ಞಾನದಲ್ಲಿ ಸ್ವಲ್ಪ ಅವರಿಗಿಂತ ಮುಂದೆ ಬಂದೀವಿ ಅಂದ್ರೆ, ಆದರೆ ಅದು ಟೆಂಪ್ರರಿ. ಅದೇನೋ ಮತ್ಲಬ್, ಏನೋ ಒಂದು ಆಸೆ ಇಟ್ಕೊಂಡು ಏನೋ ಅಂಜಿ ಸಮ್ಮಾನ ಕೊಡ್ಬೋದು. ಆದರೆ ಯಾವಾಗ ನಾನು ಸಾಹಸದಿಂದ ಆತ್ಮಸ್ಮೃತಿಯಲ್ಲಿದ್ದುಕೊಂಡು ದೇಹಭಾನದಿಂದ ಡಿಟ್ಯಾಚ್ ಆಗಿ ನಾನು ಕರ್ಮ ಮಾಡ್ತೀನಿ, ಅರ್ಥಾತ್ ಈ ಮೈಂಡ್, ಈ ದೇಹದ ಕರ್ಮ ಆಗ್ತಾ ಇರುವುದನ್ನು ಯಾವಾಗ ನಾನು ನೋಡ್ತೀನಿ, ಆಗ ಒರಿಜಿನಲ್ ಆತ್ಮರ ಸತ್ಯ ಹೃದಯದಿಂದ ಸಮ್ಮಾನ ಪ್ರಾಪ್ತಿಯಾಗ್ತದೆ. ಅವ್ಯಕ್ತಿಶಾರೆ ಸಹಜ ಯೋಗಿಗಳಾಗಬೇಕು ಅಂದರೆ ಪರಮಾತ್ಮನ ಪ್ರೇಮದ ಪ್ರೀತಿಯ ಅನುಭವಿ ಆಗ್ರಿ. ಪರಮಾತ್ಮ ಪ್ಯಾರ್ ಇಸ್ ಶ್ರೇಷ್ಠ ಬ್ರಾಹ್ಮಣ ಜನ್ಮ ಕಾ ಆಧಾರ ಹೇ. ಭಗವಂತನ ಪ್ರೇಮ ಈ ಶ್ರೇಷ್ಠ ಬ್ರಾಹ್ಮಣ ಜೀವನದ ಆಧಾರ ಆಗಿದೆ. ಈ ಜನ್ಮ ಹುಟ್ಟಬೇಕು ಅಂದರೆ, ಈ ಅಲೌಕಿಕ ಜನ್ಮ ಸಿಗಬೇಕಂದ್ರೆ ಆ ಒಂದು ಪ್ರೇಮನೇ ನಮ್ಮನ್ನು ಈ ಒಂದು ಜೀವನದ ಒಂದು ಜೀವನಕ್ಕೆ ಆಧಾರ ಆಗಿದೆ. ಕೆಹತೆ ಬಿ ಹೇ ಪ್ಯಾರ್ ಹೇ ತೋ ಜಹಾನ್ ಹೇ. ಹೇಳಲಾಗ್ತದಲ್ಲ, ಎಲ್ಲಿ ಪ್ರೀತಿ ಇದೆ ಅಲ್ಲಿ ಜಗತ್ತಿದೆ, ಅಲ್ಲಿ ಜೀವನ ಇದೆ. ಪ್ರೀತಿನೇ ಇಲ್ಲ ಅಂದ್ರೆ ಅಲ್ಲಿ ಜಗತ್ತೇ ಇಲ್ಲ ಅಂತ, ಜೀವನವೂ ಇಲ್ಲ ಅಂತ ಕೆಲವರು ಲೌಕಿಕ ಜಗತ್ತಿನಲ್ಲಿ ಅನುಭವ ಮಾಡ್ತಾರೆ. ಇಲ್ಲ, ನನಗೆ ಪ್ರೀತಿ ಮಾಡೋರೇ ಇಲ್ಲ, ನನಗೆ ಪ್ರೀತಿ ಮಾಡೋರೇ ದೂರ ಆಗಿದ್ದಾರೆ ತಂದಮೇಲೆ ನನಗೆ ಈ ಜಗತ್ತಿದ್ದು ಏನು ಮಾಡಲಿ ಅಂತ, ನನಗೆ ಯಾರು ಬೇಕೋ ಅವರೇ ಇಲ್ಲ ಅಂದರೆ ಈ ಜಗತ್ತಿದ್ರೆ ಏನು, ಅಥವಾ ಈ ಪ್ರಾಣ ಇದ್ರೆ ಏನು, ಬೇಜಹಾನ್ ಬೇಜಾನ್ ಜಾನ್ ಪ್ರಾಣನೇ ಇಲ್ಲಿ ಪ್ರಾಣ ಇದ್ದು ಉಪಯೋಗ ಇಲ್ಲ, ಈ ಜಗತ್ತಿದ್ದು ನನಗೆ ಉಪಯೋಗ ಇಲ್ಲ ಅಂತ ಅನುಭವ ಮಾಡ್ತಾರೆ. ಯಾಕೆ? ಪ್ರೀತಿ ಇಲ್ಲ ಅಂತಂದರೆ ಜೀವನನೇ ಹಾಗನ್ನಿಸ್ತದೆ. ಪ್ಯಾರ್ ಮಿಲಾ ಅರ್ಥಾತ್ ಜಹಾನ್ ಮಿಲಾ. ಲೌಕಿಕದಾಗೂ ಅಂತಾರೆ, ನೀ ಸಿಕ್ಬಿಟ್ರೆ ನನಗೆ ಜಗತ್ತೇ ಸಿಕ್ಕಂತೆ ಅಂತ. ಹಾಗೆ ಬಾಬಾ ಹೇಳ್ತಾರೆ, ಎಲ್ಲಿ ಭಗವಂತನ ಪ್ರೀತಿ ಇದೆ ಅದು ಜಗತ್ತೇ ನಂದಾಗಿದೆ ಅಂತ. ದುನಿಯಾ ಏಕ್ ಬೂಂದ್ ಕಿ ಪ್ಯಾಸಿ ಹೇ ಔರ್ ಆಪ್ ಬಚ್ಚೋಂ ಕಾ ಯಹ ಪ್ರಭು ಪ್ಯಾರ್ ಪ್ರಾಪರ್ಟಿ ಹೇ. ಅಂಡರ್ಲೈನ್.
ಜಗತ್ತು ಒಂದು ಸತ್ಯ ಈಶ್ವರಿಯ ಪ್ರೇಮದ ಅನುಭವ ಮಾಡಲಿಕ್ಕೆ ಹಸಿದಿದ್ದಾರವರು, ಅವರು ನೀರಡಿಸಿದ್ದಾರೆ. ಆದರೆ ನೀವು ಮಕ್ಕಳು ಪ್ರಭುವಿನ ಭಗವಂತನ ಪ್ರೇಮದ ಪ್ರಾಪರ್ಟಿನೇ ಪ್ರಾಪ್ತ ಮಾಡಿಕೊಂಡಿರಿ. ಇಸಿಲಿಯೇ ಪ್ರಭು ಪ್ಯಾರ್ ಸೇ ಪಲ್ತೆ ಹೋ, ಅರ್ಥಾತ್ ಬ್ರಾಹ್ಮಣ್ ಜೀವನ್ ಮೇ ಆಗೆ ಬಡ್ತೆ ಹೋ. ಅದಕ್ಕಾಗಿ ನೀವು ಪ್ರಭುವಿನ ಪಾಲನೆಯಲ್ಲಿ ಅನುಭವ ಮಾಡ್ತಿದ್ದೀರಿ, ಬ್ರಾಹ್ಮಣ ಜೀವನದಲ್ಲಿ ಮುಂದುವರಿತಿದ್ದೀರಿ. ಮುಂದುವರಿಯುವುದು ಅಂತಂದರೆ ನನ್ನ ಸೋಲ್ ಕಾನ್ಷಿಯಸ್ನ ಒಂದು ಉನ್ನತ ಅವಸ್ಥೆಯನ್ನು ನಾನು ಮುಂದುವರಿಸುವಂತ ಹೊಂಟಿದ್ದೀನಿ, ಬೆಳೆಸುವಂತ ಹೊಂಟೀನಿ ಅಂತ ಅರ್ಥ. ತೋ ಸದಾ ಪ್ಯಾರ್ ಕೆ ಸಾಗರ್ ಮೇ ಲವ್ಲೀನ್ ರಹೋ ಅಂದಮೇಲೆ ಪ್ರೀತಿಯ ಸಾಗರದೊಳಗೆ ತಮಗೆ ತಾವು ಲವ್ಲೀನ್ ಮಾಡಿಕೊಡ್ರಿ. ಓಂ ಶಾಂತಿ.